ನಮಸ್ಕಾರ, ಪಿಂಕು ಪ್ರೇರಣ ಪಾಕಶಾಲೆಗೆ ಸ್ವಾಗತ. ನಾವಿವತ್ತು ಖಾರ ಬೂಂದಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಖಾರ ಬೂಂದಿ ಮಾಡೋದಕ್ಕೆ ಕಡಲೆ ಹಿಟ್ಟನ್ನು ತಗೊಂಡು ಜರಡಿ ಆಡಿಟ್ಕೊಬೇಕು. ಈ ಕಡಲೆ ಹಿಟ್ಟಿಗೆ ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪು ಎಲ್ಲವನ್ನು ಹಾಕಿ ಹಿಟ್ಟನ್ನು ಈ ಅದಕ್ಕೆ ಕಲಿಸ್ಕೊಬೇಕು. ಈಗ ಹಿಟ್ಟು ರೆಡಿ ಇದೆ. ನಂತರ ಒಂದು ಬಾಣಲಿಗೆ ಎಣ್ಣೆ ಕಾಯೋಕ್ಕಿಟ್ಟು ಒಂದು ಜಾಲರಿನ ತಗೊಂಡು ಈ ರೀತಿ ಕಡಲೆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕಿ ಈ ರೀತಿ ಮಾಡಬೇಕು. ಅದು ಉಂಡೆಗಳಾಗಿ ಕೆಳಗೆ ಬೀಳುತ್ತೆ. ಅದನ್ನು ಹೊಂಬಣ್ಣಕ್ಕೆ ಬರೋ ತನಕ ಬೇಯಿಸಿದ್ರೆ ಬೂಂದಿ ರೆಡಿಯಾಗುತ್ತೆ. ಈ ರೀತಿ ಸಣ್ಣ ಸಣ್ಣ ಉಂಡೆ ಬರೋ ರೀತಿ ಮಾಡಿ ಅದನ್ನು ಬೇಯಿಸಬೇಕು. ಮನೇಲೇ ಇದನ್ನು ಸುಲಭವಾಗಿ ಮಾಡ್ಬೋದು. ನೀವು ಕೂಡ ಒಂದು ಸಲ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ನಂತರ ಒಗ್ಗರಣೆಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಅದನ್ನು ಚೆನ್ನಾಗಿ ಹುರ್ಕೊಬೇಕು. ಬೆಳ್ಳುಳ್ಳಿನ ಹುರಿದ ನಂತರ ಅದಕ್ಕೇ ಒಣಮೆಣಸಿನ್ಕಾಯಿ ಒಣಮೆಣಸಿನ್ಕಾಯಿ ಸ್ವಲ್ಪ ಬಾಡಿಸಿದ ನಂತರ ಅದನ್ನೆಲ್ಲ ಎತ್ತಿಟ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಕೊಬ್ಬರಿನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಹುರಿದಿಟ್ಕೊಬೇಕು. ಇವೆರಡನ್ನು ಹುರಿದು ಎತ್ತಿಟ್ಕೊಂಡ ನಂತರ ಕಡಲೆ ಹಾಕಿ ಅದನ್ನು ಕೂಡ ಹೊಂಬಣ್ಣ ಬರೋ ತನಕ ಹುರ್ಕೊಬೇಕು. ಕಡಲೆನ ಹುರಿದ ನಂತರ ಕಡಲೆಕಾಯಿ ಬೀಜ ಹಾಕಿ ಅದನ್ನು ಕೂಡ ಹೊಂಬಣ್ಣ ಬರೋ ತನಕ ಹುರಿದಿಟ್ಕೊಬೇಕು. ಈಗ ಎಲ್ಲವನ್ನು ಒಂದು ಪಾತ್ರೆಗೆ ಹಾಕಿ ನೀಟಾಗಿ ಒಂದ್ಸಲ ಎಲ್ಲವನ್ನು ಮಿಶ್ರಣ ಮಾಡಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದ್ಸಲ ಅದನ್ನು ಬೆರೆಸಬೇಕು. ಅಚ್ಕಾರದ ಪುಡಿನ ಸ್ವಲ್ಪ ಹಾಕಿ ಎಲ್ಲವನ್ನು ನೀಟಾಗಿ ಒಂದ್ಸಲ ಬೆರೆಸಿದ್ರೆ ರುಚಿಯಾದ ಮತ್ತು ಸವಿಯಾದ ಎಲ್ಲರಿಗೂ ಇಷ್ಟವಾದಂಥ ಖಾರ ಬೂಂದಿ ತಿನ್ನೋದಕ್ಕೆ ಸಿದ್ಧ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.